Hi friends, welcome back to Vybhava channel. ಇದು ನಾವು ಗಾಡಿ ಡೆಲಿವರಿ ತೊಗೊಳೋದಕ್ಕೆ ಬಂದಿದ್ವಿ ಅಂತ ಹೇಳಿದ್ನಲ್ವ, ಅದರ ಕಂಟಿನ್ಯೂಷನ್ ವ್ಲಾಗು. ನನ್ನ ತಮ್ಮನ ಬರ್ಡೇ ದಿವಸನೇ. ಗಾಡಿ ಡೆಲಿವರಿ ತೊಗೊಳೋದಕ್ಕೆ ಸ್ವಲ್ಪ ಟೈಮ್ ಸರಿ ಇಲ್ಲ, ಆಮೇಲೆ ಹೋಗೋಣ ಅಂತ ಹೇಳ್ಬಿಟ್ಟು ನಾವು ಮೊದಲಿಗೆ ಬಂದಿದ್ದು ಸಿದ್ಧಗಂಗೆ ಮಠಕ್ಕೆ. ಎಷ್ಟು ಚೆನ್ನಾಗಿದೆ. ನಾವು ಇಷ್ಟು ದಿವಸ ಸಿರಾದಲ್ಲಿದ್ದು ತುಮಕೂರಲ್ಲಿ ಓಡಾಡ್ತಿದ್ವಿ, ಬಟ್ ಮಠಕ್ಕೆ ಬಂದಿರಲಿಲ್ಲ ಯಾವತ್ತೂ. ಬಂದಿದ್ರು ಕೆಳಗಡೆ ನೋಡ್ಬಿಟ್ಟು ಒಂದು ಸ್ವಲ್ಪ ಹೊತ್ತು ಹೋಗಿದ್ವಿ. ಬಟ್ ಕಾರಲ್ಲೇ ಡೈರೆಕ್ಟ್ ಹೋಗ್ಬೋದು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಬಂದ್ವಿ. ವ್ಯೂ ಮಾತ್ರ ಸಖತ್ತಾಗಿತ್ತು. ಸ್ವಲ್ಪ ದೂರ ನಡ್ಕೊಂಡು ಹೋಗಬೇಕು ಅಷ್ಟೇನೆ. ಮತ್ತು ಈ ಕಡೆ ಮೆಟ್ಲುಗಳು ಕಾಣ್ತಾ ಇದೆಯಲ್ವ, ಅಲ್ಲಿಂದ ಕೆಳಗಡೆಯಿಂದ ನಡ್ಕೊಂಡು ಬರ್ಬೋದು, ಇಲ್ಲ ಡೈರೆಕ್ಟ್ ಹೋಗ್ತೀವಿ ಅಂದರೆ ಡೈರೆಕ್ಟ್ ಕಾರಲ್ಲಿ ಈ ಕಡೆ ಬರ್ಬೋದು. ಇಲ್ಲಿ ನನ್ನ ತಮ್ಮ ಬಂದ್ಬಿಟ್ಟು ಇದು ಬೆಟ್ಟ ಅಂತ ಹೇಳ್ಬಿಟ್ಟು ಚೆರಿಗೆ ತೋರಿಸ್ತಾ ಇದ್ದಾನೆ. ಮತ್ತು ಪೂಜೆ ಸಾಮಾನು ತೊಗೊಳೋದು ಅಂತ ಹೇಳಿ ತೊಗೊತಾ ಇದ್ರು.
ಚಿನ್ನಮ್ಮ, ಅಲ್ಲಿಗೆ ಬಂದಿದ್ಯಾ? ಎಲ್ಲಿಗೆ ಬಂದಿದ್ಯಾ ನೀನು? ಚಾಮಿಗೆ.
ಇಲ್ಲಿ ಕೆಳಗಡೆ ಕೂಡ ದೇವಸ್ಥಾನಗಳಿದ್ದಾವೆ. ಮತ್ತು ಈ ಕಡೆ ಬಲಗಡೆ ಬಂದರೆ ಒಂದು ನಂದಿ ಇದೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಬಟ್ ನಾವು ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಕೆಳಗಡೆ ಇಳಿದೋಗ್ಲಿಲ್ವ. ಮತ್ತು ಆವಾಗ ಕಾರ್ತಿಕ ಆಗಿರೋದ್ರಿಂದ ದೀಪ ಕೂಡ ಹಚ್ಚೋಣ ಅಂತ ಹೇಳ್ಬಿಟ್ಟು ದೀಪ ತಗೊಂಡ್ರು ಅಮ್ಮ. ದೇವಸ್ಥಾನ ಅಷ್ಟೇ ತುಂಬ ಚೆನ್ನಾಗಿತ್ತು. ಮತ್ತು ಕಾಯಿ ಇಲ್ಲೇ ಹೊರಗಡೆ ಹೊಡ್ಕೊಂಬನ್ನಿ ಅಂದರು, ಹಾಗಾಗಿ ಅಪ್ಪಾಜಿ ಕಾಯಿ ಹೊಡಿತಾ ಇದ್ದಾರೆ. ಕಾಯಿ ಹೊಡ್ಕೊಂಡು ಬಂದ್ವಿ. ಮತ್ತು ಪೂಜಾರು ಇಲ್ಲಿ ಒಳಗಡೆ ಇದ್ದವರು ಎಲ್ಲೋ ಹೋಗಿದ್ರು, ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿದ್ವಿ. ಮತ್ತು ದೇವ್ರು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ, ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳ್ಬೋದು. ಫುಲ್ಲು ಎಲ್ಲ ಬೆಳ್ಳಿ ಕವಚ ಎಲ್ಲ ಹಾಕಿದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ದೇವರೇ ಎಲ್ಲರಿಗೂ ಒಳ್ಳೇದು ಮಾಡಪ್ಪ. ಮತ್ತು ಇಲ್ದಿದ್ದ ನಂದಿ ನೋಡಿ ಫುಲ್ಲು ಬೆಳ್ಳಿ ಕವಚ ಹಾಕ್ಬಿಟ್ಬಿಟ್ಟಿದ್ರು. ಅದು ಕೂಡ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂತ ಹೇಳ್ಬೋದು. ನಮ್ಮ ಚೆರಿ ಅಂತೂ ಫುಲ್ ಆ ಕಡೆ ಈ ಕಡೆ ಎಲ್ಲ ಫುಲ್ ಸುತ್ತ ನೋಡ್ತಾ ಇದ್ಲು, ಎಲ್ಲೋ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು. ಮತ್ತು ನಾವು ಕೂಡ ದೀಪ ಬೆಳಗಿದ್ವಿ ದೇವ್ರಿಗೆ. ಮತ್ತು ಅಲ್ಲಿಂದ ಹೊರಗೆ ಬಂದ್ವಿ. ಮತ್ತು ಎದುರಿಗೇನೆ ಮತ್ತು ಲಕ್ಷ್ಮೀ ದೇವರೇನೋ ಕೂರಿಸಿದ್ರು, ಅದು ಕೂಡ ಚೆನ್ನಾಗಿತ್ತು ದೇವರು ನೋಡೋದಕ್ಕೆ. ಫುಲ್ ಒಂದು ರೀತಿ ಗುಹೆ ಥರ ಇತ್ತು ಅಂತ ಹೇಳ್ಬೋದು. ಆ ದೇವಸ್ಥಾನದೊಳಗೆ ಈ ಕಡೆ ಹಸಿ ಬಂದು ಆ ಕಡೆ ಬಾಗಿಲಲ್ಲಿ ಹಸಿ ಬರೋ ಥರ ಇತ್ತು.
ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದಾಳೆ ನೋಡಿ. ಮತ್ತು ಇವಳಿಗೆ ನಿದ್ದೆ ಬಂದರೆ ಅಂತೂ ಅವರಮ್ಮ ಎತ್ಕೊಂಡು ಡ್ಯಾನ್ಸ್ ಆಡಿಸ್ಬೇಕು, ಅರೆ ಶಬ್ದ ಕೇಳಬೇಕು, ಮತ್ತು ಹಾಡು ಹೇಳಿದ್ರೆ ಮಲಗ್ತಾಳೆ. ಮತ್ತು ನಾವು ತುಮಕೂರಿಂದ ಹೊರಟು ಬಂದಿದ್ದು ಡೈರೆಕ್ಟಾಗಿ ಜುಂಜರಾಮಹಳ್ಳಿಗೆ. ಇದು ಬಂದು ನಮ್ಮ ಅಮ್ಮವ್ರಿಗೆ ಮನೆ ದೇವರು, ನನಗೆ ತವ್ರ ಮನೆ ದೇವರು. ಹಾಗಾಗಿ ಹೊಸ ಗಾಡಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದು. ಚಾರ್ಮಿಕಾ, ರಿತ್ವಿಕು ಮತ್ತು ವಿನಯ್ ಇಲ್ಲಿಗೆ ಬರೋದಕ್ಕೆ ಹೇಳಿದ್ವಿ, ಹಾಗಾಗಿ ಅವರು ಕೂಡ ಬಂದರು. ಪೂಜೆ ಕೂಡ ಚೆನ್ನಾಗಾಯಿತು ಅಂತ ಹೇಳ್ಬೋದು. ವಿನಯ್ ಅಂತೂ ಫುಲ್ ಡಿಫ್ರೆಂಟಾಗಿ ಕಾಣ್ತಾ ಇದ್ದಾರೆ ಬೋರ್ಡ್ ಆಗಿರೋದಕ್ಕೆ. ಅದಕ್ಕೆ ಚೆರಿ ಅಂತೂ ಮುಖ ನೋಡ್ತಾಳೆ ಅಗ್ಲಗ್ಲ, ಯಾರು ಯಾರು ಅಂತ ಹೇಳ್ಬಿಟ್ಟು.
ಆ್ಯಂಟಿಕ್ ಥರ.
ಹಾಕ್ರಿ ಮೇಡಮ್, ಚಾಕ್ಲೇಟ್ ತಿಕ್ಕೊಂಡಿದ್ದೀರಾನ?
ಮತ್ತು ಗಾಡಿ ಪೂಜೆ ಮಾಡಿಸೋದಕ್ಕೆ ಅಂತ ಹೇಳ್ಬಿಟ್ಟು ಪೂಜಾರು ಕೂಡ ಬಂದರು. ಪೂಜೆ ಅಂತೂ ಚೆನ್ನಾಗಾಯಿತು ಅಂತ ಹೇಳ್ಬೋದು.
ಶಿರ್ಕ.
ಜಾಸ್ತಿ ಬೇಡ, ಜಾಸ್ತಿ ಬೇಡ, ಮೀಡಿಯಮ್.
ನಡಿಯಪ್ಪ.
ಮತ್ತು ನಾವು ಇಲ್ಲಿಂದ ಹೊರಟೋಗಿದ್ದು ದುರ್ಗಮ್ಮನ ದೇವಸ್ಥಾನಕ್ಕೆ. ಮತ್ತು ವಿನಯ್ ಬಂದು ಬಸ್ ಸ್ಟ್ಯಾಂಡ್ ಹತ್ರ ಬಂದಾಗ ವೈಟ್ ಗಾಡಿ, ಅದಕ್ಕೆ ರೆಡ್ ಹಾರ ತಗೊಳೋಣ ಚೆನ್ನಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ರೆಡ್ ಹಾರ ತೊಗೊಂಡು ಹಾಕ್ತಿದ್ದಾರೆ. ಇದು ಬಂದು ದುರ್ಗಮ್ಮನ ದೇವಸ್ಥಾನ ಹತ್ರ ಗಾಡಿ ನಿಲ್ಲಿಸ್ಬಿಟ್ಟಿದ್ವಿ. ಹಾಗಾಗಿ ಹೋಗಿ ದುರ್ಗಮ್ಮನ ಕೂಡ ದರ್ಶನ ಮಾಡ್ಕೊಂಡ್ವಿ. ನಾನು ಮುಂಚೆನೇ ಹೇಳ್ದಂಗೆ ನಮ್ಮ ಸಿರಾದಲ್ಲಿರೋರಿಗೆ ಏನೇ ಒಂದು ಖುಷಿ ವಿಷಯ, ಏನೇ ಒಂದು ಹೊಸದು ತೊಗೊಂಡ್ರು ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ತೀವಿ, ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ತೀವಿ ಅಂತ ಹೇಳ್ಬೋದು. ಹಾಗಾಗಿ ಯಾವ ತೊಂದರೆನೂ ಇಲ್ದಂಗೆ ಕಾಪಾಡಮ್ಮ ತಾಯಿ ದುರ್ಗಮ್ಮ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ದೇವ್ರನ್ನ ಗಾಡಿಗೆ ಪೂಜೆ ಮಾಡಿಸಿದ್ವಿ. ಮತ್ತು ಇಲ್ಲಿ ದೇವಸ್ಥಾನದ ಮಧ್ಯಕ್ಕೆ ಗಾಡಿ ತೊಗೊಂಬನ್ರಿ ಅಂತ ಹೇಳಿದ್ರು ಪೂಜಾರು, ಹಾಗಾಗಿ ಇಲ್ಲಿ ತಂದು ನಿಲ್ಲಿಸಿದ್ವಿ. ಮತ್ತು ಚೆನ್ನಾಗಿ ಪೂಜೆ ಕೂಡ ಮಾಡಿಕೊಟ್ರು. ಕುಂಕುಮ ಎಲ್ಲ ಇಟ್ಟು ಮತ್ತು ಕೆಳಗಡೆ ತ್ರಿಶೂಲ ಕೂಡ ಬರೆದು ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ಮತ್ತು ಇಲ್ಲಿ ಗೋಪುರ ಬರುತ್ತೆ ದೇವಸ್ಥಾನದ್ದು, ಹಾಗಾಗಿ ಅಲ್ಲಿ ಮಧ್ಯದಿಂದ ಈ ಕಡೆ ಹಸಿ ಹೋಗಿ ರೌಂಡ್ ಹಾಕ್ಕೊಂಡು ಹೋಗ್ರಿ ಅಂತ ಹೇಳಿದ್ರು. ಹಾಗಾಗಿ ಈ ಕಡೆಯಿಂದ ಹೊರಟ್ವಿ. ಮತ್ತು ನಾವು ಇಲ್ಲಿಂದ ಹೊರಟಿದ್ದು ಹೋಟೆಲ್ಗೆ ಹೋದ್ವಿ. ಅಲ್ಲೆಲ್ಲ ಪಾರ್ಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅಮ್ಮನ್ನ ಬನ್ನಿ ಮರ ಒಂದು ರೌಂಡ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹತ್ತದಕ್ಕೆ ಕಾಲು ನೋವು ಅಮ್ಮಂಗೆ.
ವ್ಲಾಗಿಗೆ ಹಾಕ್ತೀನಿ ಹಿಂಗೇನೆ.
ಹಾಗಾಗಿ ಒಂದು ಸ್ಟೂಲ್ ಇತ್ತು, ಈ ರೀತಿ ಸ್ಟೂಲ್ ಹಾಕ್ಬಿಟ್ಟು ಹತ್ತಿಸಿದ್ವಿ.
ತಕೊಂಡ್ಲಾ? ಯಾರಾರ ಬರ್ಲಿ, ಸ್ಟೂಲ್ ತರಲ್ಲ.
ಮತ್ತು ವಿನಯ್ ಕೂಡ ಒಂದು ರೈಡ್ ಹೋಗಿ ಬಂದರು, ಚೆನ್ನಾಗಿದೆ ಗಾಡಿ ಅಂತ ಹೇಳಿದ್ರು.
ನೆಕ್ಸ್ಟ್ ನಾನೊಂದು ರೌಂಡ್.
ನೀನು
ಯಾಕೆ ನಾನು ಓಡಿಸಲ್ವೇ? ನಾನು ಓಡಿಸ್ಬಿಟ್ರೆ ಗಾಡಿ ಅದು.
ಇದನ್ನ ಓಡಿಸಿ ತೋರ್ಸು ಅಕ್ಕ, ಇದನ್ನ ಓಡಿಸಿ ತೋರ್ಸು, ಅದನ್ನ ಕೊಡ್ತೀನಿ. ಸುಮ್ಮನೆ ಅದು ಆಡಿಸೋದು, ಅದು ಕೊಟ್ರು ಓಡಿಸಲ್ಲ, ಅದೆಲ್ಲ ಓಡಿಸೋದು
ಇಲ್ಲಿ ನಿಜ ಓಡಿಸ್ತೀನಿ, ನಿಜನೇ ಹೇಳ್ತಿರೋದು.
ಗಾಡಿ ಅಂತೂ ಫುಲ್ ಹೈಟ್ ಇದೆ, ಹತ್ತೋಕೆ ಹೋದರೆ ಮಜಲ್ಲೇ ಕ್ಯಾಚ್ ಆಯಿತು ಅಂತ ಹೇಳ್ಬೋದು, ಅಷ್ಟು ಹೈಟ್ ಇದೆ. ನಾವು ಕೂಡ ಒಂದು ರೈಡ್ ಹೋಗಿ ಬಂದ್ವಿ.
ಫುಲ್ ಆಗದೇ ಇಲ್ಲ ಗಾಡಿ.
ಶಾನ್ವಿಕಾ, ನಾನು, ಯಶು ಮೂರು ಜನ ಹೋಗಿ ಬಂದ್ವಿ. ಮತ್ತು ಈಗ ನನ್ನ ತಂಗಿ ಕೂಡ ಹತ್ತುತ್ತಿದ್ದಾಳೆ.
ಕಳಿಸ್ತತಿ ಕಳಿಸ್ತೀನಿ. ಒಂಟೆ ಬೇಕು
ಅಲ್ಲ, ಡಾಮಿನಾರ್ ಕೊಟ್ರು ಇದೇ ಪಾಡೆ.
ಅಲ್ವೇ? ಮಜ್ಜಲ್ ಕ್ಯಾಚ್ ಆದಂಗೆ ಆಗ್ಬಿಡ್ತೈತೆ.
ಹ್ಮ್ ಹ್ಮ್ ಹ್ಮ್. ಇಳಿಬೇಕಾರಿರೋದು, ಇಳಿಯೋದು ನೋಡ್ಬೇಕು ನಾನು. ಹ್ಞೂ ಹ್ಞೂ ಹ್ಞೂ. ಇನ್ನೊಂದ್ಸಲ ಎತ್ತು.
ಮತ್ತು ಹೀಗಿತ್ತು ನನ್ನ ತಮ್ಮನ ಬರ್ಡೇ ದಿನದ ವ್ಲಾಗ್ಸು. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.